ಓಹೋ ಹೋ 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 ಹೋ, ಹಿಡ್ಕೊಬ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ನೋಡಿ, ಇದು ಗೋಪುರ. ಆ ಗೋಪುರದ ಛಾಯೆ ಆ್ಯಕ್ಚುಲಿ ಹೆಂಗೆ ಕಾಣಿಸ್ಬೇಕು? ಸ್ಟ್ರೈಟಾಗೇ ಕಾಣಿಸ್ಬೇಕು. ಅದು ಯಾವ ಥರ ಇದೆಯೋ ಅದೇ ಥರ ಕಾಣಿಸ್ಬೇಕು. ಬಟ್ ಇಲ್ಲಿ ನಿಮಗೆ ಉಲ್ಟಾ ಕಾಣಿಸ್ತಿದೆ. ನಾವು ವಿರೂಪಾಕ್ಷ ಟೆಂಪಲಿಗೆ ಬಂದಿದ್ದೀವಿ. ಗೋಪುರ ನೋಡಿ, ಗಾಳಿ ಗೋಪುರ 165 ಅಡಿ ಇದೆ ಇದು, 52 ಮೀಟ್ರ್ ಇದೆ. ಇಲ್ಲೂ ಅಷ್ಟೇ ನೀವು ನೋಡ್ಬೋದು, ಕೆಳಗಡೆ ಕಲ್ಲು, ಮೇಲ್ಗಡೆ ಇಟ್ಕೆಯಿಂದ ಕಟ್ಟಿರೋದು. ಇದು ವಿಜಯನಗರ ಸ್ಟೈಲು. ಎಲ್ಲಿ ಯಾರೇ ಇದಕ್ಕೆ ಹೋದ್ರೂ ಆಲ್ಮೋಸ್ಟ್ ನಿಮ್ಗೆ ಇದೇ ಥರನೇ ಕಾಣಿಸೋದು. ಇದು ಬಜಾರು. ಓ, ಇದೆಲ್ಲ ಸ್ವಲ್ಪ ಚೆನ್ನಾಗಿದೆ ಅಲ್ಲ?
ಇದು ಬಜಾರ್. ಚೆನ್ನಾಗಿದೆ ಸರ್. ಮಂಟಪ ಎಲ್ಲ ಮತ್ತೆ ಬಿಚ್ಚಿ ಕಟ್ತಾ ಇದ್ದಾರೆ ಇಲಾಖೆಯವರು.
ಹಾಂ ಹಾಂ ಹಾಂ
ನಾವು ಹೋಗುವಂಥದ್ದೇ ಇದೇ ವಿರೂಪಾಕ್ಷ ದೇವಸ್ಥಾನ ಸರ್. ವಿರೂಪಾಕ್ಷ ದೇವಸ್ಥಾನ, ವಿರೂಪಾಕ್ಷಪುರ, ವಿರೂಪಾಕ್ಷ ಬಜಾರ್ ಸರ್. ನಮ್ಮ ಎಡದ ಬದಿಗೆ ಬಲದ ಬದಿಗೆ ಇದೆಯಲ್ಲ ಸರ್, ಇವೆಲ್ಲ ಅಂಗಡಿಗಳು 35 ಮೀಟರ್ ಅಗಲ ಇದೆ.
ಹಾಂ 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 ಹ್ಞೂ
ಆದ್ರೆ ಇಲ್ಲಿ ಎರಡಂಚಿನ ಮಂಟಪಗಳು ಸರ್ ನಾವೇ ನೋಡೋದಕ್ಕೆ ಸಿಗೋದು.
ಹಾಂ ಹಾಂ.
ಈ ಬಜಾರಲ್ಲಿ ಮುತ್ತು, ರತ್ನ, ವಜ್ರ, ವಜ್ರಗಳನ್ನು ಮಾರ್ತಿದ್ದದ್ದು ಅಂತೇಳಿ ಸರ್.
ಮತ್ತು ಇಲ್ಲಿ ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಜನ ಜಾಸ್ತಿ. ಇಲ್ಲೋ ಇದು ಶಿವಂಗೆ ಪೂಜೆ ಮಾಡೋಕ್ಕೆ ಅಂತ ಬಂದಿರೋದು. ಇದು ಒಂದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ನಡೆಯುತ್ತೆ. ಇವಾಗಲೂ ಮೂರ್ತಿ ಇರೋದ್ರಿಂದ ಪೂಜೆ ನಡೆಯುತ್ತೆ. ಕೆಲವೊಂದು ದಿನ ಸುಮಾರು ದೇವಸ್ಥಾನಗಳಲ್ಲಿ ಪೂಜೆ ನಡೆಯಲ್ಲ, ಯಾಕಂದರೆ ಮೂರ್ತಿ ಇಲ್ಲ. ಬನ್ನಿ, ಇಲ್ಲಿ ಚಪ್ಪಲಿ ಬಿಟ್ಟು ನಾವು ದರ್ಶನಕ್ಕೆ ಹೋಗೋಣ.
ಬನ್ನಿ ಸರ್, ನಾವು ಈಗ ಇರುವಂತ ಹಂಪೆ ವಿಜಯನಗರದ ರಾಜಮುದ್ರೆ ಸರ್, ಅದು ರಾಜ ಮಹಾರಾಜರ ಮುದ್ರೆ. ಈ ರಾಜಮುದ್ರೆಯಲ್ಲಿ ಹಂದಿ ಇದೆ ನೋಡಿ ಸರ್, ಇದು ಕಾಡ ಹಂದಿ.
ಹಾಂ ಹಾಂ ಹಾಂ,
ದಶಾವತಾರದಲ್ಲಿ ಮೂರನೇ ಅವತಾರ ಸರ್. ಮತ್ಸ್ಯ, ಕುರುಮ, ವರಹ ಅಂತೀವಲ್ಲ, ವರಹ ಅವತಾರ, ವರಹ ಅಂತ ನಾವು ಪೂಜೆ ಮಾಡ್ತೀವಿ.
ಹೌದು.
ಹಾಗಾಗಿ ಇದು ಒಂದು ಹಂದಿ ಇರುವಂಥದ್ದು ಸರ್. ಹಾಗೆ ರಾಜ ಮಹಾರಾಜರ ಕಾಲದಲ್ಲಿ ಒಂದು ನಾಣ್ಯದ ಹೆಸರು ಕೂಡ ವರಹನೇ ಸರ್. ಅವಾಗ ಇವಾಗ ನಾವು ರೂಪಾಯಿ, ಡಾಲರ್ ಅಂತೀವಲ್ಲ ಕರೆನ್ಸಿ ಹೆಸರು ಕೂಡ ವರಹನೇ ಸರ್.
ಹಾಂ ಹಾಂ ಹಾಂ, ಹೌದು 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 ಹೌದು
ಪಕ್ಕದಲ್ಲಿ ಖಡ್ಗ ಇದೆ ನೋಡಿ ಸರ್, ರಾಜ ಮಹಾರಾಜರ ಖಡ್ಗ ಇದೆ ಸರ್.
ಹೌದು.
ಆ ಹ್ಯಾಂಡಲ್ ಎಲ್ಲ ಕಾಣುತ್ತೆ ಸರ್, ಖಡ್ಗ ಇದೆ. ಮತ್ತೆ ಇಲ್ಲಿ ದುಂಡನೆ ಸರ್, ಸೂರ್ಯ, ಅರ್ಧ ಚಂದ್ರ ಸರ್. ಸೂರ್ಯ, ಚಂದ್ರ, ಖಡ್ಗ, ವರಹ. ಇದು ರಾಜ ಮಹಾರಾಜರ ಮುದ್ರೆ ಸರ್.
ಹ್ಞೂ.
ಇದು ರಾಜಮುದ್ರೆ, ರಾಜ್ಯ ಲಾಂಛನ ಇದೆ ಸರ್. ಆಮೇಲೆ ನಾವೀಗಿರುವಂಥ ದೇವಸ್ಥಾನ ವಿರೂಪಾಕ್ಷ ದೇವಸ್ಥಾನ ನಮ್ಮ ದಕ್ಷಿಣ ಭಾರತದಲ್ಲಿ ಇದು ಒಂದು ಪುರಾತನವಂತ ದೇವಸ್ಥಾನ ಸರ್. ಇದು ಈ ದೇವಸ್ಥಾನದ ಗುಡಿ ಇದೆಯಲ್ಲ ಸರ್, ಗರ್ಭಗುಡಿ, ಅದು ಗರ್ಭಗುಡಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೋದು 7ನೇ ಶತಮಾನದಲ್ಲಿ.
ಓಹೋ
ಹೌದು ಸರ್, 622.
ಓಹೋ,
622ರಲ್ಲಿ ಎರಡನೇ ಪುಲಕೇಶಿ ಕಾಲದಲ್ಲಿ ಈ ದೇವಸ್ಥಾನ ಆರಂಭ ಆಗಿದ್ದು ಸರ್ ಆಕ್ಚುಲಿ.
ಓಕೆ.
ಅವಾಗ ಈಗ ನಾಲ್ಕಂಬದ ಚಿಕ್ಕ ಮಂಟಪ ಇದೆಯಲ್ಲ ಸರ್, ಈ ಥರ ಇತ್ತೇನೋ ಸರ್ ಅವಾಗ ಚಿಕ್ಕ ದೇವಸ್ಥಾನ.
ಹಾಂ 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 ಹಾಂ
ಹಾಗೆ ದೇವಸ್ಥಾನ ಡೆವಲಪ್ ಆಗ್ತಾ ಆಗ್ತಾ ಎಕ್ಸ್ಟೆಂಡ್ ಆದಂಥ ದೇವಾಲಯ. 7th century, 9th century, 12th century, 14 ಈ ಥರ ಎಕ್ಸ್ಟೆಂಡ್ ಆದದ್ದು ಸರ್. ಇದು ಗೋಪುರ, ದೊಡ್ಡ ಗೋಪುರನ 15ನೇ ಶತಮಾನದಲ್ಲಿ ಕಟ್ಟಿರುವಂಥದ್ದು. ಆಮೇಲೆ ನಾವು ಆ ಒಂದು ದೊಡ್ಡ ಗೋಪುರ ಇದೆ ಸರ್, ಕಲ್ಲಿನ ಗೋಪುರ, ಕಲ್ಲಿನ ಭೀಮೆ ಇದೆಯಲ್ಲ ಸರ್ ಮೇಲೆ, ಆ ಮಧ್ಯದಲ್ಲಿ ಬಿರುಕು ಬಿಟ್ಟಿದೆಯಲ್ಲ ಸರ್, ಮೇಲೆ ಮಧ್ಯದಲ್ಲಿ ಕ್ರಾಕ್ ಆಗಿದೆಯಲ್ಲ ಸರ್, ಬಿರುಕು ಬಿಟ್ಟರಿಂದ ಏನು ತೊಂದರೆ ಆಗದೆ ಇರಲಿ, ಏನು ಆಗದೆ ಇರಲಿ ಅಂತೇಳಿ ಬ್ರಿಟಿಷ್ ಕಾಲದಲ್ಲಿ, ಬ್ರಿಟಿಷ್ ಟೈಮಲ್ಲಿ ದೊಡ್ಡ ದೊಡ್ಡ ಐರನ್ ಬೀಮ್ಗಳನ್ನ ಆ ಸಪೋರ್ಟ್ ಕೊಟ್ಟಿರುವಂಥದ್ದು ಸರ್.
ಹಾಂ ಹಾಂ ಹಾಂ, ಹೌದು ಹೌದು. ಓಕೆ.
1886ಅಲ್ಲಿ ಸಪೋರ್ಟ್ ಕೊಟ್ಟಿರೋದು ಸರ್ ಬ್ರಿಟಿಷ್ ಟೈಮಲ್ಲಿ.
ಹಾಂ ಹಾಂ
ನೀವು ಎರಡನೇ ಬೀಮ್ ಇದೆಯಲ್ಲ ಸರ್, ಅದು ಮಧ್ಯದಲ್ಲಿ ಇರೋದು, ಆ ಎರಡನೇ ಬೀಮಲ್ಲಿ ನೀವು ಝೂಮ್ ಮಾಡಿ ನೋಡಿದ್ರೆ ಆ ಕಂಪನಿ ಲೆಟರ್ ಎಲ್ಲ ಉಲ್ಟಾ ಇದೆ ಸರ್ ಅದರಲ್ಲಿ.
ಹಾಂ ಹಾಂ ಹಾಂ,
ಈ ಎರಡನೇ ಭೀಮಲ್ಲ ಸರ್.
ಇದು ನೈವೇದ್ಯ ಸ್ತಂಭ, ಇದು ಧ್ವಜಸ್ತಂಭ, ಅದು ಮೂರು ನಂದಿಗಳು ಇರುವಂತ ಸ್ತಂಭ. ಜನ ನೋಡಿ, ಇವತ್ತು ಭೀಮ್ನವಾಸೆ ಅಂತ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಬಟ್ ನಾವು ಟೂರಿಸ್ಟ್ ಅಲ್ವಾ, ನಮಗೆ ಸ್ವಲ್ಪ ಬೇರೆ ದಾರಿಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಓಹೋ ಹೋ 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 ಹೋ, ಹಿಡ್ಕೊಮ್ಮ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಒಂದು ಸ್ವಲ್ಪ ಈ ಕಡೆ ಬನ್ನಿ ಸರ್.
ಸ್ವಲ್ಪ.
ಮೇಡಮ್, ಸ್ವಲ್ಪ ಈ ಕಡೆ ಬನ್ನಿ. ಹೆಸರೇನು ಸರ್ ಆನೆದು?
ಲಕ್ಷ್ಮಿ ಸರ್.
ಲಕ್ಷ್ಮಿ.
ಲಕ್ಷ್ಮಿ, 36 ವರ್ಷ ಸರ್. ಕಪ್ಪು ಆನೆ, ಶಿವಮೊಗ್ಗ ಇದೆ.
36 ವರ್ಷ ಅಂದ್ರೆ ಇನ್ನ ಯುವತಿನೇ.
ಹೌದು, ಕಪ್ಪು ಆನೆ ಸರ್ ಸ್ಪೆಷಲಿ. ಸರ್, ಕಪ್ಪು ಆನೆ ನೋಡೋದು ಭಾಳ ಕಡಿಮೆ ಸರ್ ನಮಗೆ. ಈ ಥರ ಗ್ರೇ ಸಿಗ್ತವೆ, ಕಪ್ಪು ಸಿಗುತ್ತೆ ಆಫ್ರಿಕನ್ ಥರ.
ನೋಡಿ, ಇದು ಗೋಪುರ. ಆ ಗೋಪುರದ ಛಾಯೆ ಆ್ಯಕ್ಚುಲಿ ಹೆಂಗೆ ಕಾಣಿಸ್ಬೇಕು? ಸ್ಟ್ರೈಟ್ ಆಗೇ ಕಾಣಿಸ್ಬೇಕು. ಅದು ಯಾವ ಥರ ಇದೆಯೋ ಅದೇ ಥರ ಕಾಣಿಸ್ಬೇಕು. ಬಟ್ ಇಲ್ಲಿ ನಿಮಗೆ ಉಲ್ಟಾ ಕಾಣಿಸ್ತಾ ಇದೆ ನೋಡಿ, ಉಲ್ಟಾ ಕಾಣಿಸ್ತಾ ಇದೆ.
ಕಳಸ ಇದೆ, ಕಳಸ ಕಾಣುತ್ತೆ ಸರ್, ಮಧ್ಯದಲ್ಲಿ ಕಳಸ ಇದೆ. ಆ ಕಡೆ ಈ ಕಡೆ ಹಸುವಿನ ಕೊಂಬುಗಳು ಸರ್ ಇದು.
ಹೌದು, ಕರೆಕ್ಟ್.
ಕಳಸ, ದೊಡ್ಡ ಗೋಪುರ, ಉಲ್ಟಾ ಛಾಯೆ. ಉಲ್ಟಾ ಛಾಯೆ ಅಂತ ನಮಗೆ ಸೂರ್ಯ ಉದಯದಿಂದ ಸೂರ್ಯ ಅಸ್ತದವರೆಗೆ ಇರುತ್ತೆ ಸರ್. ಥ್ರೂ ಔಟ್ the day. ಹೊರಗಡೆ ಮಳೆ ಬರ್ತಿರ್ಲಿ, ಮೋಡ ಇರಲಿ, ಸೂರ್ಯ ದೇವರು ಇರಲಿ, ಫಾಗ್ ಇರಲಿ, ಯಾವುದೇ ಇರಲಿ ಸರ್, ಹಿಂಗೆ ಇರುತ್ತೆ ಸರ್ ಇದು. ಈ ಕಾಣುವಂತ ಕಾರಣ ನೀವು ಈಗ ನೋಡಿದ್ರ ಸರ್, ಕಿಂಡಿ ನೋಡಿದ್ರಲ್ಲ, ಆ ಕಿಂಡಿನೇ ಕಾರಣ. ಆ ಚಿಕ್ಕ ಕಿಂಡಿಯನ್ನು ನಾವು ವಿಜ್ಞಾನದಲ್ಲಿ ಸೂಜಿ ರಂಧ್ರ ಬಿಂಬಗ್ರಾಹಿ ಅಂತ ಹೇಳ್ತೇವೆ. Pin hole camera, pin hole camera, camera obscura ಅಂತೇಳಿ ನಾವು ಐಡೆಂಟಿಫೈ ಮಾಡ್ತೀವಿ. ಟೋಟಲ್ ಆಗಿ ಇದು ಆಗಿನ ಕಾಲದ ಒಂದು ವಾಸ್ತುಶಾಸ್ತ್ರ ಸರ್ ಇದು. ಆಗಿನ ಕಾಲದ ವಾಸ್ತುಶಾಸ್ತ್ರ. ನಾವು 6ನೇ ಕ್ಲಾಸಲ್ಲಿ ಆ ಫಿಸಿಕ್ಸ್ ಮಾಡಿದೀವಲ್ಲ ಸರ್, ಮೇಣಬತ್ತಿ ಇಟ್ಬಿಟ್ಟು ಆ ಕಾರ್ಡ್ಬೋರ್ಡ್ಗೆ ಚಿಕ್ಕ ಹೋಲ್ ಮಾಡಿ ಹಿಂದ್ಗಡೆ ಕಾರ್ಡ್ಬೋರ್ಡ್ಗೆ ಆ ಮೇಣಬತ್ತಿ ಉಲ್ಟಾ ಕಾಣುತ್ತೆ, ಅದೇ ಟೆಕ್ನಿಕ್ ಸರ್ ಇದು. ಅದೇ ಟೆಕ್ನಿಕ್ ಅಂದ್ರೆ ಇಲ್ಲಿ ಹೈಟ್ 52 ಮೀಟರ್ ಇದೆ ಸರ್ ಗೋಪುರದ್ದು. ಆ ಗೋಪುರದಿಂದ ಆ ಬೆಳಗಿನ ಕಿಂಡಿಗೆ 110 ಮೀಟರ್ ಡಿಸ್ಟೆನ್ಸ್ ಇದೆ. ಈ ಡಿಪಣಾಪನಿ height, depend upon distance through the hole sir 0 degree ಆಗಿ ಇಮೇಜ್ ಉಲ್ಟಾ ಕಾಣುವಂಥದ್ದು. 0 ಡಿಗ್ರಿ ಆಗಿದೆ. ಹೀಗಾಗಿ ಉಲ್ಟಾ ಕಾಣುವಂಥ ಸರ್ ಇದು. ಸೂರ್ಯ ಉದಯದಿಂದ ಸೂರ್ಯ through out the day sir ಇದು. ಅಂದರೆ ಟೋಟಲ್ ಆಗಿ ಇದು ಹೇಳೋದಂದ್ರೆ ಆಗಿನ ಕಾಲದಲ್ಲಿ ಮಾಡಿದಂಥ ಒಂದು ವಾಸ್ತುಶಾಸ್ತ್ರ ಸರ್ ಇದು. ವಾಸ್ತುಶಾಸ್ತ್ರ. ಇದೇ ಥರ ಬೆಳಗ್ಗೆ ಕಿಂಡಿ ಅಲ್ಲೂ ಇದೆ ನೋಡಿ ಸರ್, ಅಲ್ಲಿ ಆ ಕಡೆನೂ ಇದೆ ಸರ್, ಇದೇ ಥರ ಕಿಂಡಿ ಆ ಕಡೆನೂ ಇದೆ. ಆ ಕಡೆ ಕಾಣಲ್ಲ ಮತ್ತೆ ನಿಮಗೆ, ಯಾಕಂದರೆ ಕಿಂಡಿ ಮತ್ತೆ ಗೋಪುರ ಕ್ರಾಸ್ ಆಯಿತು. ಇಲ್ಲಿ ಮಾತ್ರ ಸ್ಟ್ರೇಟ್ ಇದೆ, ಇಲ್ಲಿ ಮಾತ್ರ ನಮಗೆ ಆ ಥರ ಈ ಥರ ಉಲ್ಟಾ ಕಾಣುವಂಥ ಸರ್ ಇದು. ಸೂರ್ಯ ಉದಯದಿಂದ ಅಸ್ತದವರೆಗೂ ಪಿನ್ ಹೋಲ್ ಕ್ಯಾಮ್ರಾ ವಾಸ್ತುಶಾಸ್ತ್ರ.
ಊಟ, ವಿರೂಪಾಕ್ಷ ಟೆಂಪಲಲ್ಲಿ ಊಟ, ಅನ್ನ.
ಪ್ರಸಾದವನ್ನು ಎಷ್ಟು ಬೇಕು ಅಷ್ಟೇ ಸ್ವೀಕರಿಸಿ. ಹೆಚ್ಚಾಗಿ ಪ್ರಸಾದವನ್ನು ನೀಡಿಕೊಳ್ಳಲು.
ಇಲ್ಲಿ ಪ್ರಸಾದ.
ಗುರುಗಳು ಸರ್, ನಮ್ಮ ಆದಿಶಂಕರಾಚಾರ್ಯ ಇದಾರಲ್ಲ ಸರ್, ಆದಿಶಂಕರಾಚಾರ್ಯರು ಆ 4 ಶಿಷ್ಯರು ಕಳಿಸ್ಕೊಡ್ತಾರೆ ಸರ್ ನಮ್ಮ ಭಾರತಕ್ಕೆ, ಉತ್ತರ ಭಾರತಕ್ಕೆ, ದಕ್ಷಿಣ ಭಾರತಕ್ಕೆ, ಪಶ್ಚಿಮಕ್ಕೆ, ದಕ್ಷಿಣಕ್ಕೆ.
ಹಾಂ ಹಾಂ ಹಾಂ
ಮತ್ತು ದಕ್ಷಿಣ ಕಳಿಸಿದಂತೆ ಗುರುಗಳು ಇವರು ಸರ್ ಆ್ಯಕ್ಚುಲಿ.
ವಿದ್ಯಾಸಾಗರ್, ವಿದ್ಯಾರಣ್ಯ.
ಹಾಂ, ವಿದ್ಯಾರಣ್ಯರು ಸರ್ ಅವರು, ವಿದ್ಯಾರಣ್ಯ ಸ್ವಾಮಿಗಳು ಸರ್. ಇವರ ಶಿಷ್ಯರು ಇಲ್ಲಿ ಮಠದಲ್ಲಿ ಇರ್ತಾರೆ ಸರ್ ಆ್ಯಕ್ಚುಲಿ.
ಹಾಂ ಹಾಂ
46ನೇ ಗುರುಗಳು ಸರ್ ವಿದ್ಯಾರಣ್ಯ ತೀರ್ಥರು ಅಂತೇಳಿ ಇಲ್ಲಿ ಮಠದಲ್ಲಿ ಇರ್ತಾರೆ. ಬನ್ನಿ ನಿಮ್ಗೆ ಮಠ ಸರ್.
ಓ
ಹಾಂ, ಇದನ್ನು ಮುಂಚೆ ಇದು 9ನೇ ಶತಮಾನದ ದೇವಸ್ಥಾನ ಸರ್ ಇದು.
ಓ ಇದು.
ಹಾಂ, ಬಾದಾಮಿ ಚಾಲುಕ್ಯರು ಇದಾರಲ್ಲ ಸರ್, ಹಾಂ, 9ನೇ ಶತಮಾನದ್ದು, 12ನೇ ಶತಮಾನದ್ದು ಎಲ್ಲ ವಿಜಯಕ್ಕಿಂತ ಮುಂಚೆ ಕಟ್ಟಿದ್ದ ದೇವಸ್ಥಾನ ಇದು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹಾಂ
ದೇವಸ್ಥಾನ ಕಲ್ಯಾಣಿ ಸರ್, ಪುಷ್ಕರಣಿ. ಆಮೇಲೆ ದೇವಸ್ಥಾನದ ಆರ್ಕಿಟೆಕ್ಚರ್ ಇದೆಯಲ್ಲ ಸರ್, ಇದು ನಾಗರ ಆರ್ಕಿಟೆಕ್ಚರ್ ಸರ್ ಇದು.
ಹಾಂ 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 ಹಾಂ
ಕದಂಬ ನಾಗರ ಅಂತೀವಲ್ಲ ಸರ್ ನಾವು, ಹಾಂ, ಕದಂಬ ನಾಗರ ಆರ್ಕಿಟೆಕ್ಚರ್ ಅದು ದ್ರಾವಿಡಿಯನ್ ಆರ್ಕಿಟೆಕ್ಚರ್ ನಾವು ನೋಡಿ. ಕಲ್ಯಾಣಿ ಪುಷ್ಕರಣಿ ಎಲ್ಲ ದೇವರ ಪೂಜೆ ನೀರು ಬರುವಂಥದ್ದು ಸರ್ ಇಲ್ಲಿ.
ಹ್ಞೂ ಓಹೋ
ಅಲ್ಲಿದೆ ನೋಡಿ ಸರ್ ತೂಬು ಪ್ಲಗ್ ಅಂತೀವಲ್ಲ ಸರ್ ನಾವು, ಆ ಹಳಿದು ಹೊಸದಿದೆ ನೋಡಿ ಸರ್.
ಹೌದು.
ಅದು ಹೆಚ್ಚಿನ ನೀರು ಆಟೋಮೆಟಿಕ್ ನದಿಗೆ ಹೋಗ್ಬಿಡುತ್ತೆ ಸರ್. ಹಾಂ, ಆಮೇಲೆ ನದಿ ನೀರು ಕೂಡ ಹೆಚ್ಚಿನ ಬಂದ ನೀರು ಇಲ್ಲಿ ಮೇಲಿತ್ತು ಸರ್ ನಿನ್ನೆ ಎಲ್ಲಿವರೆಗೆ ಇತ್ತು ಸರ್ ಮೇಲೆ ನೀರು ಜಾಸ್ತಿ ಇತ್ತು ಸರ್ ನಿನ್ನೆ ಇದಕ್ಕಿಂತ.
ಓಹೋ ಹೋ ಓಹೋ.
ನಾವು ನೋಡಿದ್ವಲ್ಲ ಸರ್ ಇದು ಬೆಳಿಗ್ಗೆ ಅಷ್ಟು ಅಲ್ಲಿವರೆಗೆ ಇತ್ತು, ಸ್ವಲ್ಪ ಕಡಿಮೆ ಆಗಿದೆ ಅನಿಸ್ತದೆ. ತುಂಗಭದ್ರ.
ಇದು 12ನೇ ಶತಮಾನದ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ. ನೀವು ಇಲ್ಲಿ ನೋಡ್ಬೋದು ರೆಡ್ ಸ್ಟ್ಯಾಂಡ್ ಸ್ಟೋನು. ಇದು ಬಾದಾಮಿ ಚಾಲುಕ್ಯರಿದ್ರಲ್ಲ ಅವ್ರು ಕಟ್ಸಿರೋದು ಇದು. ವಿಜಯನಗರ ಸಾಮ್ರಾಜ್ಯಕ್ಕಿಂತ ಮುಂಚೆ ಅವ್ರು ಕಟ್ಸಿರೋದು.
ಹ್ಞೂ,
ಸೊ ಅದಕ್ಕೋಸ್ಕರ ಬಾದಾಮಿ ಇದೆ ರೆಡ್ ಸ್ಯಾಂಡ್ ಸ್ಟೋನ್ ನೀವು ನೋಡ್ಬೋದು. ಬನ್ನಿ ದೇವಸ್ಥಾನ, ದೇವ್ರ ದರ್ಶನ ಮಾಡೋಣ.
ನಾವು ಬಂದಿರೋದಿದೆ ವಿರೂಪಾಕ್ಷ ದೇವಸ್ಥಾನ. ವಿರೂಪಾಕ್ಷ ದೇವಸ್ಥಾನದ ಮಹಾಮಂಟಪದಲ್ಲಿ ಇದೀವಿ ಸರ್ ನಾವೀಗ, ಕಲ್ಯಾಣ ಮಂಟಪ. ಈ ಮಹಾಮಂಟಪನ ರಾಜ ಮಹಾರಾಜರು ಕೃಷ್ಣದೇವರಾಯರ ಇಲ್ಲಿ ಪಟ್ಟಾಭಿಷೇಕ ಆಯಿತು ಸರ್, ಇಲ್ಲಿ ರಾಜ್ಯಾಭಿಷೇಕ.
ಓಹೋ
ಹಾಂ, 1509ರಲ್ಲಿ ಸರ್. ಆ ಪಟ್ಟಾಭಿಷೇಕ ನೆನಪಿಗೆ ಕಟ್ಟಿದಂಥ ಮಂಟಪ ಅಂತ ನಮಗೆ ಶಾಸನ ತಿಳಿದು ಬರ್ತಿದೆ ಸರ್. ಆಮೇಲೆ ಮೇಲೆ ಎಲ್ಲ ಹಳೆ ಬಣ್ಣ ನೋಡಿ ಸರ್, ಇದೆಲ್ಲ ಗಿಡಮೂಲಿಕೆಗಳನ್ನ ಹರಿದು ಬಿಟ್ಟು ಬಿಡಿಸಿದಂಥ ಬಣ್ಣ ಸರ್ ಇದು.
ಓಹೋ ಹೋ
ಬಣ್ಣ ಇಲ್ಲಿ ಕಾಣುತ್ತೆ ಸರ್ ಮೇಲೆ ಸ್ಟಾರ್ಟಿಂಗ್ ಅಲ್ಲಿ ಅಲ್ಲಿದೆಯಲ್ಲ ಸರ್. ಆ ಮೊದಲನೇ ಒಂದು ಹಂತ ಬಂದ್ಬಿಟ್ಟು ಸರ್ ಗುರುಗಳು, ರಾಜ್ಯ ಗುರುಗಳು ಸರ್ ವಿದ್ಯಾರಣ್ಯರು.
ಹಾಂ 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 ಹಾಂ
ಆ ಪಲ್ಲಕ್ಕಿ ಕಾಣೋದು ಸರ್, ಆ ಕಡೆ ಈ ಕಡೆ ಪಲ್ಲಕ್ಕಿಯಲ್ಲಿ ಒಳಗಡೆ ಗುರುಗಳು ಕೂತು ಆ ಒಂದು ಪಲ್ಲಕ್ಕಿಯಲ್ಲಿ ರಾಜ ಮಹಾರಾಜ ಮರದಿಂದ ಆ ಒಂದು ಒಂಟೆಗಳ ಮೇಲೆ ಇರುವಂಥ ನಗಾರ, ಆನೆ ಅಂಬಾರಿ, ಪಲ್ಲಕ್ಕಿ, ಸೈನಿಕರು, ರಾಜ ಮಹಾರಾಜ ಮೆರವಣಿಗೆ ಸರ್ ಅದು ಗುರುಗಳನ್ನ.
ಹಾಂ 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 ಹಾಂ
ಆಮೇಲೆ ನೆಕ್ಸ್ಟ್ ಅಂತ ಬಂದ್ಬಿಟ್ಟು ಸರ್ ಇದು ಕುರುಕ್ಷೇತ್ರ, ಕೌರವರ ಪಾಂಡವರ ಮಧ್ಯೆ ಯುದ್ಧ ಅನ್ನೋದು ದೃಶ್ಯ ಇದೆ ಸರ್ ಅದು.
ಓಹೋ ಹೋ
ಅದಾದ್ಮೇಲೆ ನೆಕ್ಸ್ಟ್ ಇದು ಬಂದ್ಬಿಟ್ಟು ಸರ್ ಸ್ವಯಂವರ. ನಿಮ್ಮ ಲೆಫ್ಟಿಗೆ ಸೀತಾ ಸ್ವಯಂವರ ಇದೆ ಸರ್, ಲೆಫ್ಟಿಗೆ ಇಲ್ಲಿ ಆ ಶಿವಧನಸ್ಸನ್ನು ಎತ್ತಿರುವಂಥ ಶ್ರೀರಾಮಚಂದ್ರ ಸರ್ ಅಲ್ಲಿ.
ಹಾಂ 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 ಹೌದು
ಹಾಂ, ಕೆಳಗಡೆ ರಾವಣಾಸುರ ಸರ್ ರೆಕ್ಟ್ಯಾಂಗ್ಯುಲರ್ ಆಗಿ.
ಹೌದು.
ಆಮೇಲೆ ಈ ಕಡೆ ನಿಮ್ಮ ರೈಟಿಗೆ ದ್ರೌಪದಿ ಸ್ವಯಂವರ ಸರ್ ಇದು.
ಹಾಂ ಹಾಂ ಹಾಂ
ಅರ್ಜುನ ಮತ್ಸ್ಯಂತ್ರ ಅಂತೇಳಿ. ಆ ಕಮಾನ್ ಮಧ್ಯದಲ್ಲಿ ಸರ್ ಮೀನಿದೆ, ಕೆಳಗಡೆ ನೀರಿನ ಕಡ ಕಾಣುತ್ತೆ ಸರ್ ಅದು.
Correct correct.
ಆ ನೀರಿನ ಕಡಾಯಲ್ಲಿ ಓಡಾಡ್ತಿರುವಂಥ ಮೀನಿನ ಕಣ್ಣಿಗೆ ಬಾಣ ಬಿಟ್ಟಿದಂಥ ಅರ್ಜುನ ಮಧ್ಯದಲ್ಲಿ ಮದುವೆಯಾಗಂತ ದೃಶ್ಯ ಇದೆ ಸರ್.
ಹಾಂ
ಅದಾದ್ಮೇಲೆ 10 ಅವತಾರ ಸರ್, ದಶಾವತಾರ ಸರ್ ಇವೆಲ್ಲ.
ಓಕೆ.
ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ ಅಂತೀವಲ್ಲ ಸರ್ ನಾವು, ದಶಾವತಾರಗಳಿದ್ದಾವೆ.
ಹೌದು.
ಅದಾದ್ಮೇಲೆ ಈ ಕಡೆ ಇದು ತ್ರಿಪುರಾಸುರ. ಆ ಮೀನು ಮೂವರು ರಾಕ್ಷಸರು, ಕಾಮಾಕ್ಷ, ಮಕರಾಕ್ಷ, ವಿದ್ಯುತ್ ಮಾಲ್ಯ ಅಂತೇಳಿ ಆ ಮೂವರು ರಾಕ್ಷಸರನ್ನ ಒಂದೇ ದಾರದಲ್ಲಿ ಕಟ್ಟಿ ಶಿವ ಆ ಸಂಹಾರ ಮಾಡಿದ ದೃಶ್ಯ ಸರ್ ಅದು.
ಹಾಂ ಹಾಂ ಹೌದೌದು. ಹಾಂ. ಓಕೆ.
ಆ ಕುದುರೆಗಳಿದಾವೆ ಸರ್, ಕುದುರೆಗಳು ಅಷ್ಟದಿಕ್ಪಾಲಕರು ಸರ್ ಅವರು.
ಹಾಂ ಹಾಂ ಹಾಂ.
ಭೂಮಿ ರಥ ನೋಡಿ ಸರ್, ಭೂಮಿ, ಆ ಭೂಮಿಗೆ ಚಕ್ರಗಳೇ ಸೂರ್ಯಚಂದ್ರನ ಚಕ್ರಗಳು ಸರ್.
ಹೌದು. ಓ.
ಆಕಾಶವನ್ನ ಬಿಲ್ಲನ್ನು ಮಾಡ್ಕೊಂಡಿದ್ದಾರೆ ಸರ್. ಆಕಾಶವನ್ನು ಬ್ರಹ್ಮದೇವರು ರಥದ ಸಾರಥಿ ಆದ್ರೆ ವಿಷ್ಣು ದೇವರು ಬಾಣ ನೋಡಿ ಸರ್ ಅಲ್ಲಿ.
ಹೌದು.
ಶಿವದೇವರು ಸಂಹಾರ ಮಾಡ್ತಿರುವಂಥದ್ದು. ಆದಿಶೇಷ ಆ ಒಂದು ಬಿಲ್ಲಿಗೆ ಅಂಗವಾಗಿರೋದು ಸರ್ ಅದು.
ಓ, ಕರೆಕ್ಟ್.
ಆ ರಾಕ್ಷಸ ಸಂಹಾರ ಮಾಡಿದ್ರೆ ಅವ್ರ ತಂದೆ ಆದಂಥ ತಾರಕಾಸುರ ಸಂಹಾರ ಮಾಡಲಿಕ್ಕೆ ಶಿವನ ತಪಸ್ಸನ್ನು ಮನ್ಮಥ ಭಂಗಗೊಳಿಸುವ ಒಂದು ದೃಶ್ಯ ಸರ್ ಅದು.
ಹಾಂ
ಈ ದೇವಸ್ಥಾನ ಹೆಸರು ಸರ್ ವಿರೂಪಾಕ್ಷ ಅಂತ ಹೇಳೋದು ಸರ್. ಆ ಒಂದು ಗಿರಿಜಾಕರಣ ಕಥೆ ಬರುತ್ತೆ ಸರ್. ಗಿರಿಜಾಕರಣದಲ್ಲಿ ದ್ರಾಕ್ಷಿಣಿ ಪತಿಯ ದರ್ಶನ ದಾನ ಆದ ನಂತರ ಶಿವನ ಕ್ರೋಧದಲ್ಲಿ ಬಂದು ತಪಸ್ಸು ತಂದು ದೃಶ್ಯ ಸರ್ ಇದು. ಆ ತಪಸ್ಸನ್ನು ಮನ್ಮಥ ನೋಡಿ ಸರ್, ಅಲ್ಲಿ ಗಿಳಿ ಕಾಣುತ್ತೆ ಸರ್ ವಾಹನ.
ಹಾಂ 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 ಹಾಂ
ಆ ಮನ್ಮಥ ಆ ಪುಷ್ಪ ಬಾಣದಿಂದ ಶಿವದೇವರನ್ನ ಜಾಗೃತಗೊಳಿಸಿರುವಂಥದ್ದು ಸರ್. ಶಿವದೇವರು ತಮ್ಮ ಮೂರನೇ ಕಣ್ಣಿಂದ ಮನ್ಮಥನ ದಹನ ಮಾಡಿರುವಂಥದ್ದು ಸರ್. ಹೀಗಾಗಿ ವಿರೂಪಾಕ್ಷ ಅಂತ ಇದೆ ದೇವಸ್ಥಾನದ ಹೆಸರು. ರೂಪ ವಿರೂಪ, ರೂಪ ವಿರೂಪ, ವಿರೂಪ ಮತ್ತೆ ಅಕ್ಷ. ಆ ಶಿವನ ವಿಶೇಷ ಮೂರನೇ ಕಣ್ಣಿಗೆ ವಿರೂಪಾಕ್ಷ ಅಂತ ಇದೆ. ಹಾಗಾಗಿ ವಿರೂಪಾಕ್ಷ ಅಂತ ಪೂಜೆ ಮಾಡ್ತೀವಿ. ರಾಜ ಮಹಾರಾಜರೆಲ್ಲ ಶ್ರೀ ವಿರೂಪಾಕ್ಷ ಅಂತಲೇ ಸಿಗ್ನೇಚರ್ ಮಾಡೋರು ಸರ್ ಅವಾಗೆಲ್ಲ. ಜೈ ವಿರೂಪಾಕ್ಷ, ಜೈ ಭುವನೇಶ್ವರಿ ಅಂತೇಳಿ ಯುದ್ಧಕ್ಕೆಲ್ಲ ಹೋಗುವಂಥ ಸ್ಲೋಗನ್ ಸರ್ ಆಗಿನ ಕಾಲದಲ್ಲಿ. ಆಮೇಲೆ ಪಾರ್ವತಿ ಅಮ್ಮನವ್ರು ಪಂಪಾದೇವಿ ಜೊತೆ ಆ ಮದುವಾದಂಥ ಸ್ಥಳ ಸರ್ ಇದು. ಹೀಗಾಗಿ ಆ ಲಿಂಗ ಉದ್ಭವ ಆಯಿತು ಅಂತೇಳಿ ಹೀಗಾಗಿ ಪಂಪಾಪತಿ ಅಂತ ಕರಿತೀವಿ ಸರ್ ನಾವಿಲ್ಲಿ.
ಹಾಂ ಹಾಂ.
ಪಂಪಾಪತಿ, ಪಂಪ ವಿರೂಪಾಕ್ಷ, ಮತ್ತೆ ಪಂಪ, ಹಂಪ, ಹಂಪಿ, ಈ ಥರ ಹೆಸರು ಬಂದದ್ದು ಸರ್ ಇವಾಗ.
ಪಂಪಾಪತಿ. ಹಾಂ ಹಾಂ ಹಾಂ.
ಹಾಂ, ಅದಾದಮೇಲೆ ಹೌದು ಸರ್, ಮತ್ತೆ ಹೌದು ಸರ್, ಪಂಪಾದೇವಿ, ಹಾಂ ಕರೆಕ್ಟ್ ಸರ್, ಹೌದು ಸರ್.
ಪಾರ್ವತಿಯ ಪತಿ ಪಂಪಾಪತಿ.
ಅದಾದಮೇಲೆ ಅಷ್ಟ ದಿಕ್ಪಾಲಕರು, 8 ದಿಕ್ಕುಗಳ ಪಾಲಕರಿದ್ದಾರೆ.
ಹಾಂ
ಅದಾದಮೇಲೆ ಗಿರಿಜಾ ಕಲ್ಯಾಣ ಇದೆ, ನಾನು ಕಥೆ ಹೇಳಿದ ಗಿರಿಜಾ ಕಲ್ಯಾಣ.
ಹಾಂ ಹಾಂ ಹಾಂ
ಆಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಸರ್, ಆ ಥರ ತ್ರಿಮೂರ್ತಿಗಳು ಸರ್ ಇದು.
ಹಾಂ ಹಾಂ
ಬ್ರಹ್ಮ ಸರಸ್ವತಿ, ಶಿವ ಪಾರ್ವತಿ, ವಿಷ್ಣು ಮಹಾಲಕ್ಷ್ಮಿ. ಇದೆಲ್ಲ ಪೇಂಟಿಂಗ್ ಫ್ರೆಸ್ಕೋ ಸರ್. ಇದೆಲ್ಲ ಎಡ್ಜಿ ಕಾಣುತ್ತೆ ನೋಡಿ ಸರ್ ನಮಗೆ ಅಲ್ಲಿ ಸುಣ್ಣದ ಗಾರೆ. ಆ ಕಲ್ಲಿನ ಚಾಣಿಗೆ ಸುಣ್ಣದ ಗಾರೆನ ಪ್ಲಾಸ್ಟರ್ ಮಾಡಿಬಿಟ್ಟು ಆ ಒಂದು ಸಾರ್ವೆ ಹಾಕೊಂಡು ಸರ್, ಇದು ಸ್ಕಾಫೋಲ್ಡಿಂಗ್ ಹಾಕೊಂಡು ಅದರಲ್ಲಿ ಕೂತು ಆ ಬಿಡಿಸಿದಂಥ ಬಣ್ಣ ಸರ್ ಇದು.
ಹಾಂ ಹಾಂ. ಓಹೋ.
ಹಾಂ, ಇಲ್ಲೆಲ್ಲ ಕಾಣುತ್ತಲ್ಲ ಸರ್, ಕಲದ ತಬಲದ ಮಗ್ದಿದೆಯಲ್ಲ ಸರ್, ಆ ಚೈನ್ ಗ್ಯಾಪ್ ಇದೆ ನೋಡಿ ಸರ್, ಅದು ಆ ಗ್ಯಾಪಲ್ಲಿ ಸಾರ್ವೆ ಹಾಕೊಂಡು ಸರ್ ಇದು ಬಂಬೂನ ಅದರಲ್ಲಿ ಕೂತು ಬಿಡಿಸಿದಂಥ ಬಣ್ಣ ಅಂತ ಹೇಳಾಗ್ತದೆ ಸರ್.
ಹೌದು ಹೌದು. ಹಾಂ ಹಾಂ ಹಾಂ. ಓಕೆ.
500 ವರ್ಷಗಳ ಹಿಂದೆ ಬಿಡಿಸಿದಂಥ ಬಣ್ಣ ಸರ್ ಅದು.
ಈ ಆ ಬ್ಲೂ ಬಣ್ಣ ಅದು ಕಾಣಿಸ್ತಿದೆಯಲ್ಲ, ಅದನ್ನು ನ್ಯಾಚುರಲ್ ಏನಾ?
ಹಾಂ, ಇದು ನ್ಯಾಚುರಲ್ಲೇ ಸರ್.
ಹಾಂ.
ಆದ್ರೆ ಇದು 1836 ಸರ್ ಇದು.
ಓಕೆ.
ಹಾಂ, 1836 ಇದು ಸರ್. ಇದು ಮಾತ್ರ ಹಳಿದೆ ಸರ್ ಇದು.
ಹಾಂ ಹಾಂ ಹಾಂ. ಇದು ಹಳೇದು.
ಹಾಂ, ಇದು ಹಳೇದೇ ಆಯ್ತಲ್ಲ ಸರ್, 150 ವರ್ಷ ಆಯ್ತಲ್ಲ, ಅದು ಹಳೇದೇ ಆಯ್ತು, ಅದು 180 ವರ್ಷ ಆಯ್ತು. ಸ್ಟ್ರೈಟ್ ಅಲ್ಲ ಮೇಲೆ ಕಾಣುತ್ತೆ ನಿಮಗೆ.
ಹೌದು.
ಹಾಂ, ಮಧ್ಯದಲ್ಲಿ ಇಲ್ಲಿ ನಮಗೆ ಚೆನ್ನಾಗಿ ಕ್ಲಿಯರ್ ಆಗಿ ಕಾಣುತ್ತೆ ಮಧ್ಯದಲ್ಲಿ ಸೈಡ್ ವ್ಯೂ. ಇದು ಮಧ್ಯದ ಸರ್.
ಎಲ್ಲ ಅಲೈನ್ಡಾಗಿ ಕಾಣಿಸ್ತದೆ.
ಹಾಂ, ಅಲೈನ್ ಆಗಿ ಸರ್, ಜಾಮೆಟ್ರಿಕ್ ಸರ್. ಹಾಂ, ಪಟ್ಟಾಭಿಷೇಕ ಆಯಿತು ಅಂತ ಹೇಳಿ ಸರ್ 1510ರಲ್ಲಿ ರಾಜರ ಹೆಸರೆಲ್ಲ ಓದ್ಬೋದು ಸರ್. ಶ್ರೀ ಕೃಷ್ಣ ದೇವರಾಯ ಶ್ರೀ ಅಂತಿದೆ ನೋಡಿ ಸರ್. ನಂದಿ ದೇವರು ಸರ್, ನಂದಿ ವಾಹನ, ಸೂರ್ಯ ಚಂದ್ರ ಸರ್.
ಆಮೇಲೆ ಹಿಂದ್ಗಡೆ ಸ್ವಲ್ಪ ಇದು ಎಕ್ಸ್ಟೆಂಡ್ ಮಾಡಿದ್ದಾರೆ ಸರ್ ಹಿಂದ್ಗಡೆ.
ಹಾಂ
ಇದು ನೋಡೋದಕ್ಕೇನೋ ನಮಗೆ ಪಾರ್ವತಿ ಬೆನ್ ಥರ ಕಾಣುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಪಾರ್ವತಿ ಬೆನ್ನು, ತಾಯಿ ತೊಡೆ ಮೇಲೆ ಗಣಪತಿ ಕುಳಿತಿರುವ ಹಾಗೆ ಸರ್. ಎಲ್ಲ ಪೂರ್ತಿ ಒಂದೇ ಕಲ್ಲು ಸರ್ ಇದೆಲ್ಲ. ಮೇಲೆ ಇದೆ ಸರ್ ಕೀರ್ತಿಮುಖ, ತೋರಣ, ಕಂಬಗಳೆಲ್ಲ ಒಂದೇ ಕಲ್ಲು ಸರ್, ಎಲ್ಲ ಒಂದೇ ಕಲ್ಲು ಸರ್.
ಹಾಂ ಹಾಂ ಹಾಂ. ಓ, ಎಲ್ಲ ಒಂದೇ ಕಲ್ಲು ನೋಡಿ ಹಿಂದ್ಗಡೆ.
ನೀವು ನೋಡಿದ್ರೆ ಸರ್ ಅದೇ ಸರ್ ಇಲ್ಲಿ ಭಾಳ ಕ್ಲಿಯರ್ ಆಗಿ ಕಾಣುತ್ತೆ ಪಾರ್ವತಿಯ ಬೆನ್ನು.
ಹಾಂ, ಪಾರ್ವತಿಯ ಬೆನ್ನು, ಪಾರ್ವತಿ ಮೇಲೆ ಗಣೇಶ ಕೂತಿರೋ ಥರ.
ಹಾಂ ಸರ್.